ಇನ್ನು ಲೋಕಸಭೆ ಚುನಾವಣೆಗೂ ಮುನ್ನ ತಮ್ಮ ಪಕ್ಷದಲ್ಲಿ ಇರುವಂತಹ ಅಸಮಾಧಾನಿತರ ಮುನಿಸಿನ ಶಮನಕ್ಕೆ ವಿಜಯೇಂದ್ರ ಕಸರತ್ತು ನಡೆಸ್ತಾ ಇದ್ದಾರೆ. ಪರಿಷತ್ ಸದಸ್ಯ MTB Nagaraj ಅವರನ್ನ ಭೇಟಿಗೆ BY Vijayendra ಹೊರಟಿದ್ದಾರೆ. ಗರುಡಾಚಾರ್ ಪಾಳ್ಯದಲ್ಲಿ ಇರುವಂತಹ MTB Nagaraj ಅವರ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಪಕ್ಷದ ಚಟುವಟಿಕೆಗಳಿಂದಾಗಿ ಅಂತರವನ್ನ ಕಾಯ್ದುಕೊಂಡಿದ್ರು MTB Nagaraj, ಎಲ್ಲೂ ಕೂಡ ಭಾಗಿಯಾಗ್ತಾ ಇರಲಿಲ್ಲ. ಹೀಗಾಗಿ ಅಸಮಾಧಾನ ಶಮನಕ್ಕೆ ಇದೀಗ ಮುಂದಾಗ್ತಾ ಇದ್ದಾರೆ. ವಿಧಾನಸಭೆ ಸೋಲಿನ ನಂತರ ನಾಯಕ MTB Nagaraj ಅವರು ಮುನಿಸ್ಕೊಂಡಿದ್ರು. ಹೀಗಾಗಿ MTB Nagaraj ಅವರ ಅಸಮಾಧಾನ ಶಮನಕ್ಕೆ ವಿಜಯೇಂದ್ರ ಅವರು ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಅವರ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭೇಟಿ ಕೊಟ್ಟ ಬಳಿಕ ಯಾವ ರೀತಿಯಾಗಿ ಅವರ ಮುನಿಸಿಗೆ ಮುಲಾಮನ್ನ ಹಚ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅದೇ ರೀತಿಯಾಗಿ ವಿಧಾನಸಭೆ ಚುನಾವಣೆ ಬಳಿಕ ಪಕ್ಷದ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಕಡಿಮೆ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ, ಪಕ್ಷದ ಚಟುವಟಿಕೆಗಳಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಹೀಗಾಗಿ ಲೋಕಸಭೆ ಚುನಾವಣೆಯ ಮುಂಚೆ ಅಸಮಾಧಾನಿತ ನಾಯಕರ ಮುನಿಸಿಗೆ ಮುಲಾಮನ್ನು ಹಚ್ಚುವಂತಹ ಕೆಲಸವನ್ನ BY Vijayendra ಮಾಡ್ತಾ ಇದ್ದಾರೆ. ಈ ನಡುವೆ MTB Nagaraj ಅವರನ್ನ ಭೇಟಿಯಾಗೋದಕ್ಕೆ ಅಂತ ಅವರ ನಿವಾಸಕ್ಕೆ ತೆರಳುತ್ತಾ ಇದ್ದಾರೆ. ಈ ನಡುವೆ ಅವರ ಅಸಮಾಧಾನವನ್ನ ತಣಿಸುವಂತಹ ಕೆಲಸದಲ್ಲಿ ಯಶಸ್ವಿ ಆಗ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ.
ಇದು ಫ್ರೇಮ್ ಹಂಗೆ ಅಲ್ಲಾಡ್ಬೇಡ್ರಿ ನಾವು.